ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಸಂಗೀತ ಕಲಿಯುವ ವಿದ್ಯಾರ್ಥಿಗಳ ಪರೀಕ್ಷಾ ಕೇಂದ್ರವು ಗದಗದಿಂದ ಹುಬ್ಬಳ್ಳಿಗೆ ಶಿಫ್ಟ್ ಆದ ಹಿನ್ನೆಲೆ ಸಂಗೀತ ಪರೀಕ್ಷೆಯನ್ನ ಗದಗದಲ್ಲಿ ನಡೆಸಲು ಒತ್ತಾಯಿಸಿ ವಿದ್ಯಾರ್ಥಿಗಳೊಂದಿಗೆ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಕಲ್ಲಯ್ಯಚ್ಚನ್ ಅವರು ಪ್ರತಿಭಟನೆ ನಡೆಸಿದರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಕಿರಿಕಾರಿದ್ರು ಇನ್ನು ಈ ಕುರಿತು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಹಾಗೂ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು ಅತಿ ಹೆಚ್ಚು ಸಂಗೀತ ಶಿಕ್ಷಕರನ್ನ ತಯಾರು ಮಾಡುವಂತ ಕೇಂದ್ರ ಯಾವ್ದಾದ್ರು ಇದ್ರ ಅದು ಗಮಗಿನ ಹೆಮ್ಮೆಯ ಕೇಂದ್ರ ಎಲ್ಲ ಮಕ್ಕಳು ಜೊತೆಗೆ ವಿವಿಧ ಕನ್ನಡಪರ ಸಂಘಟನೆಗಳು ಎಲ್ಲರೂ ನಮ್ಮ ನಗರದ ನಮ್ಮ ಪೂಜ್ಯ ಅಜ್ಜನವರ ಕೂಡ ನಮಸ್ಕಾರಗಳನ್ನು ತಿಳಿಸಿ ಸಂಗೀತಕ್ಕೆ ಹೆಸರುವಾಸಿ ಅದು ಪಂಡಿತ್ ಪುಟ್ರಾಜ್ ಕವಿ ಗವಾಯಿಗಳ ಮಠದಿಂದ ಅಂತ ಇತಿಹಾಸ ಇರುವ ಮಠದ ಏನು ಬೇರೆ ಜಿಲ್ಲೆಗೆ ಏನು ವರ್ಗಾವಣೆ ಮಾಡಿರ್ತಕ್ಕಂತ ಸರ್ಕಾರದ ನಿಲುವು ಬಹಳಷ್ಟು ಖಂಡನೀಯ ಅಂದ ಅನಾಥ ಮಕ್ಕಳ ಏನು ಭವಿಷ್ಯಕ್ಕಾಗಿ ತಾವೇ ಖುದ್ದಾಗಿ ಯಾವುದೇ ಜಿಲ್ಲೆಗೆ ಹಸ್ತಾಂತರಿಸಿ ಬಹಳ ಅನ್ಯಾಯವನ್ನು ಮಾಡಿರ್ತಕ್ಕಂತ ಈ ಸರ್ಕಾರದ ನಿಲುವನ್ನು ನಾವು ಇವತ್ತು ಬಹಳ ಖಂಡಿಸ್ತೇವೆ ಇನ್ನು ಏನು ಇವತ್ತು ಶಾಂತಿ ರೀತಿಯಿಂದ ಗವಾಯಗಳು ಮಾಡಿದ ಪೂಜ್ಯ ಕಲ್ಲೇಜರ್ ನೇತೃತ್ವದಲ್ಲಿ ಇದರ ಬಗ್ಗೆ ಕ್ರಮ ಏನಾದ್ರೂ ಆಗದೆ ಇದ್ರೆ ಉಗ್ರವಾದ ಹೋರಾಟವನ್ನು ಮಾಡಿರ್ತಕ್ಕಂತ ಕುಲಪತಿಗಳಿಗೆ ನಾಚಿಕೆ ಬರಬೇಕು ಯಾಕಂತ ಕೇಳಿದ್ರೆ ಇದು ಸುಮಾರು ನೂರ ಐದು ನೂರ ಇಪ್ಪತ್ತು ವರ್ಷಗಳಿರ್ತಕ್ಕಂಥ ಸ್ಥಾಪನೆಗೊಂಡಿರ್ತಕ್ಕಂಥ ಗುರುವರ್ಯರು ಪಂಚಾಕ್ಷರಿ ಅಜ್ಜನವರು ಪೂಜ್ಯ ಪಂಚಾಕ್ಷರ ಗುರುವರದ ಕರುಣೆಯ ಕಂದರಾಗಿ ಇತ್ತು ಆ ಬದಲು ಮಾಡಿ ಯಾಕ್ಷನ್ ಬರ್ಲಿಕ್ಕೆ ಆಗೋದಿಲ್ಲ ಆ ತಾಯಿ ಬಂದು ಬಳಗ ಯಾರು ನಮ್ಮ ರಾಜು ಕಾನಪ್ಪನವರು ಈ ಹೊರ ಇವತ್ತು ಪರೀಕ್ಷಾ ಕೇಂದ್ರಗಳನ್ನ ಧಾವಾಡ ಇದು ಸಂಗೀತ ಕಾಸಿ ಅಂತ ಕಲಿಸಿಕೊಟ್ಟಿದ್ದು ಕುಮಾರ ಸ್ವಾಮಿಗಳು ಪಂಡಿತ್ ಪಂಚಾಕ್ಷರಗಳು ಪುತ್ರಾಗಿರುವುದರಿಂದ ನೂರು ವರ್ಷದ ಇತಿಹಾಸ ಯಾಕ್ಷನ್ ನಡೆಸ್ತಕ್ಕಂಥ ಗದಗ ಸೆಂಟರ್ ಅನ್ನು ಕೂಡ ಮೈಸೂರು ಗಂಗಾಬಾಯಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಕುಲಪತಿಗಳಾದಂಥ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿ ತಕ್ಷಣ ಕುಲಪತಿಗಳನ್ನು ವಜಾ ಮಾಡಬೇಕು ಅಂತೇಳಿ ಮೂರು ರೂಪಾಯಿ ತಿಳಿಸಿ ಯಾಕಂದರೆ ಇದು ಹಂಗೈತಿ ಅದಕ್ಕೆ ಏನಾದರೂ ಒಂದು ಹೇಳೆ ಇವತ್ತಿದು ಒಂದೇ ಇವತ್ತು ಇವತ್ತೇನಾದರೂ ಆಶ್ರಮದಿಂದ ಇವತ್ತು ಡಿ ಸಿ ಆಫೀಸವರಿಗೆ ನಾವಿವತ್ತು ಕೃಷ್ಣ ಆಶ್ರಮದ ಕೋಟಾಂತರ ಭಕ್ತರು ಎಲ್ಲೆಲ್ಲಿ ಏನೇನು ಆಗ್ತೈತೆ ಗೊತ್ತಿಲ್ಲ ಆದರೆ ಇಡೀ ಭಕ್ತರನ್ನೆಲ್ಲ ಕರ್ಕೊಂಡು ಸರ್ಕಾರ ವಿರಕ್ತವಾಗಿ ನಾವು ಸಿಡಿದೋಳುವಂಥ ಒಬ್ಬ ಮಿನಿಸ್ಟರ್ ಕಡೆಯಿಂದ ಫೋನ್ ಹೋಗಿ ಸರಿ ನಾವು ಕೊಡ್ತೀನಿ ಅಂತೇಳಿ ಮಾತಾಡಿದಂಥ ಕುಲಪತಿ ಮಾತು ಕೊಟ್ಟು ಮಾತು ತಪ್ಪಿದಂಥ ಯೂನಿವರ್ಸಿಟಿ ಕುಲಪತಿಗಳು ನಮ್ಮ ಗದಗಿನ ಸ ಸಾಹೇಬರು ಮಾತಾಡಿದರು ಏನು ನೀವು ಹೇಳಬಾರ್ದು ನಮಗೆ ನೇರವಾಗಿ ಸಂಗೀತ ಕ್ಷೇತ್ರ ಇಲ್ಲಿ ಸೆಂಟರ್ ಕೊಡಬಂಡಿರುವಂಥ ನಮ್ಮ ಎಲ್ಲ ಗದಗ ಬೆಟ್ಟಗೇರಿ ಸರ್ವಧರ್ಮದ ಸಂಘ ಸಂಸ್ಥೆ ಎಲ್ಲ ಸಾರ್ವಜನಿಕರು ಭಕ್ತರು ಆಶ್ರಮದ ಶಿಷ್ಯರು ಎಲ್ಲ ಇಂತಾವು ವಿಶೇಷವಾಗಿ ತಾವು ಪ್ರಶ್ನೆ ಮಾಡಿದ್ದಾರೆ ಕರ್ನಾಟಕ ಗಂಗೂಬರಿ ಆಂಗ್ಲ ಸಂಖ್ಯೆ ಅಂದ್ರ ಗದಗ ಈ ಸಲ ಇಪ್ಪತ್ನಾಲ್ಕು ಎಚ್ಚತ್ತುಗೊಂಡು ಆ ವಿಶ್ವದಲ್ಲಯದವರು ಈ ನಡೆಯಿಂದ ಹಿಂದೂ ಸರಿಬೇಕು ಆ ಗದಗಿಗೆ ಸಂಗೀತ ಈ ಹೋರಾಟವನ್ನು ಉದ್ದೇಶಿಸಿ ಪರಮ ಪೂಜ್ಯರು ಎರಡು ಮಾತಗಡೆ ಆಯ್ತು ಇದು ಸಂಗೀತ ಕಾಸಿ ಅಂತ ಕಡಿಮೆ ಕೊಟ್ಟಿದ್ದು ಕುಮಾರ್ ಪಂಡಿತ ಪಂಡಿತ್ ಪಂಚಾಕ್ಷರಗೊಳ್ ಗುಟ್ರಾಜಗುಳಿಂದ ನೂರು ವರ್ಷದ ಇತಿಹಾಸ ಚರ್ಮ ನೆರಸ್ತಕ್ಕಂಥ ಗದಗ ಸೊ ಏನು ವಿಶೇಷ ನಮ್ಮ ಕಡೆ ಏನೂ ಇಲ್ಲ ನಿಮ್ಗೆ ಹೇಳೋದೇನಂದ್ರೆ ಈಗೆಲ್ಲರೂ ಪರಮಪೂಜಾ ಡಾಕ್ಟರ್ ಕಲಾಯಾಜನವ್ರು ಹೇಳಿದ್ದಾಯಿತು ಸಾಲಿಮಠ್ ಸರ್ ಅವರು ಹೇಳಿದಾಯಿತು ಎಲ್ಲ ಹಿರಿಯ ವ್ಯಕ್ತಿಗಳು ಹೇಳಿದ್ದಾಯ್ತು ಸೊ ನಾವೇನು ಕೇಳ್ಕೊತೀವಿ ಅಂದರೆ ಸಂಗೀತ ಅಂದ್ರೆ ಗದಗ ನೆನಪಾಗ್ತದೆ ಗದಗ ಅಂದ್ರೆ ಸಂಗೀತ ನೆನಪಾಗ್ತದೆ ಸಂಗೀತ ಅಂದ್ರೆ ಗದಗ ಗದಗ ಅಂದ್ರೆ ಸಂಗೀತ ಸೊ ನೀವು ಈ ರೀತಿ ಮಾಡೋದು ಭಾಳ ತಪ್ಪಾಗ್ಲಿಗತ್ತದ ಯಾಕಂದ್ರೆ ನಾವು ಎಕ್ಸಾಮ್ ಕಟ್ಟಿರ್ತೀವಿ ನಾವು ಸೀನಿಯರ್ ಕಟ್ಟಿದ್ದೀವಿ ನಮಗೂ ಭಾಳ ತೊಂದರೆ ಆಗ್ತದೆ ಸೊ ಈ ವರ್ಷ ನಾವು ಹೋರಾಟ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಅಲ್ಲಿಗೆ ಹಾಕ್ತಾರೆ ನಾವು ಮುಂದಿನ ವರ್ಷ ಹೋಗಿ ಕೇಳಿದ್ರು ನಮಗೆ ಕೊಡೋಂಗಿಲ್ಲ ಹೋದರ್ಷನೆ ಬರ್ದಿರಿ ಅಂತ ಅಂತೀವ್ರೆ ಅಂದ್ಬಿಡ್ತಾರೆ ಸೊ ಹೀಗಾಗಿ ನಾವು ಹೋರಾಟ ಮಾಡಾಗತ್ತೀವಿ ಏನಿಲ್ಲ ನೂರಾರು ವರ್ಷಗಳಿಂದ ಇತಿಹಾಸ ಐತಿ ಗದಗನಾಗ ಇಲ್ಲೇ ಎಕ್ಸಾಮ್ ಸೆಂಟರ್ ಆಗಬೇಕು ಸೊ ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೆಯಂಗಿಲ್ಲ ಸೊ ಅವರು ನನಗೆ ಸಂಬಂಧ ಇಲ್ಲ ಸೊ ಹೀಗಾಗಿ ನಾವು ಎಕ್ಸಾಮ್ ಕಟ್ಟಿರ್ತೀವಿ ಯಾಕಂದ್ರೆ ಗದಗ ಸಂಗೀತ ಕಾಶಿ ಭಾಳ ಉತ್ತರ ಕರ್ನಾಟಕದಲ್ಲಿ ಭಾಳ ಹೆಸರು ಭಾಷಿ ಆದಂಥ ನೂರ ಐವತ್ತಕ್ಕಿಂತ ಎಲ್ಲ ನಮ್ಮ ಗದಗ ಡಿಸ್ಟ್ರಿಕ್ದವರು ಅದಾರ ಸೊ ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಸಿಗಬೇಕಾದ್ರೆ ಗದಗ ವೀರೇಶ್ವರ ಪುಣ್ಯಾಶ್ರಮ ಸೊ ಹೀಗಾಗಿ ದಯವಿಟ್ಟು ನಿಮಗಲ್ಲಿ ನಾವು ಕೇಳ್ತೀವಿ ನಾವು ಏನು ಮಾಡಬೇಕು ಎಲ್ಲ ಮಾಡಿದ್ದೀವಿ ಪಿ ಎಮ್ ಹತ್ರನು ಕೇಳಿಸಿದ್ದೀವಿ ಸಿ ಎಮ್ ಹತ್ರನು ಕೇಳಿಸಿದ್ದೀವಿ ಎಮ್ ಎಲ್ ಎ ಎಂ ಪಿ ಎಲ್ಲ ಕಡೆನೂ ಕೇಳಿಸಿದ್ದೀವಿ ಸೊ ನೀವು ಏ ನಮ್ಮದೇ ಆಗಬೇಕು ಅಂತ ನೀವೇನು ಮಾಡ್ತಿಲ್ಲ ಸೊ ದಯವಿಟ್ಟು ಕೇಳ್ಕೊತಾ ಇದ್ದೀವಿ ಗದಗ ಸೆಂಟ್ರಿಗೆ ಬರಬೇಕು ಬೆಳೆ ಬರಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೋಂಗಿಲ್ಲ ರೇವಣ್ಣ ಅಂತ ನಮ್ಮ ಗದಗಿಗೆ ನೂರಾರು ವರ್ಷದ ಇತಿಹಾಸ ಪಂಚಾಕ್ಷರಗಳು ಗುರುಗಳು ಮಾಡ್ಕೊಂಡು ಬಂದ ಸಂಗೀತ ಇವತ್ತು ಇಲ್ಲಿ ಸಂಗೀತ ಸೆಂಟ್ರವನ್ನು ತೆಗೆದು ದಾ ಹುಬ್ಬಳಿ ಧಾರವಾಡ ಹಾಕ್ಯಾರ ಕುಲಪತಿಗಳು ಮೈಸೂರು ಗಂಗಾಬಹೇಶ್ವರ ಇಲ್ಲದ ಕುಲಪತಿಗಳು ಇದು ನೇರವಾಗಿ ಇದು ದುರುದ್ದೇಶದಿಂದ ಮಾಡಿದಂಥ ಕುಲಪತಿಗಳು ಇವತ್ತು ಅಂಧ ಅನಾಥ ಮಕ್ಕಳಿಗೆ ಕರ್ಕೊಂಡು ಹೋಗೋಕೆ ಇಲ್ಲಿ ವಾಹನ ಸಹಕಾರ ಬೇಕು ಯಾಕಂದರೆ ಅದು ಏನು ಮಾಡೋಕ್ಕಾಗಲಾರದಕ್ಕೆ ಇವತ್ತು ನಮಗೆ ಗದಗ ಸೆಂಟ್ರ್ ಕೊಡಲೇಬೇಕು ಅಂತ ತಿಳ್ಕೊಂಡು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಕೇಳ್ಕೊಳ್ತಾ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಸಂಕನೂರ್ ಸಾರು ಡಿ ಆರ್ ಪಾಟೀಲ್ರು ಎಲ್ಲರ ಗಮನಕ್ಕೆ ಕುಲಪತಿಗೆ ತಂದರು ಕೂಡ ಅವರಿಗೆ ಕಿಮ್ಮತ್ತು ಕೊಡಲಾರ್ದಂಥವ್ರು ನಮ್ಮ ಗುರುಗಳಿಗಿದು ಅವಮಾನ ಮಾಡಿದಂಥ ಒಂದು ಅವಮಾನ ಮಾಡಿದಂಗೆ ಇದು ಕುಲಪತಿಗಳು ಅದಕ್ಕೆ ಕುಲಪತಿನ ನೇರವಾಗಿ ಸರ್ಕಾರ ವಜಾ ಮಾಡಬೇಕು ಇಂದ ಸರ್ಕಾರ ಯಾವ ರೀತಿ ಎಕ್ಸಾಮ್ ನಡೆಸ್ತಿತ್ತು ಬೋರ್ಡ್ ಎಕ್ಸಾಮ್ ಅದೇ ರೀತಿ ನಡೆಸ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ಕೇಳ್ಕೊಳ್ತಾ ಇದು ಒಂದು ಒನ್ಯೇ ಹೆಜ್ಜಿ ಏನಾದರೂ ಅವರು ಇಪ್ಪತ್ತೇಳನೇ ತಾರೀಕಿನ ಒಳಗೆ ಸಂಗೀತ ಸೆಂಟರ್ ಗದಗ ಕೊಡ್ದಾಗ ಹೋದ್ರಿ ನಾವು ಉಗ್ರ ಹೋರಾಟ ಇಡೀ ಬರೀ ಇಷ್ಟ ಮಂದಿ ಅಲ್ಲ ಇಡೀ ಗದಗ ಭೇಟಿಗೇರಿ ನಮ್ಮ ನಾಡಿನ ಎಲ್ಲ ಭಕ್ತರು ನಮ್ಮ ಆಶ್ರಮಕ್ಕೆ ಕೋಟಿಗಟ್ಟಲೆ ಭಕ್ತರು ಇರೋದರಿಂದ ಭಕ್ತರು ಕಟ್ಕೊಂಡು ನಾನು ಹೋರಾಟಕ್ಕೆ ನನಗೇನು ಜೀವ ಬದುಕಬೇಕನ್ನ ಆಸೆ ಇಲ್ಲ ನಾನು ಜೀವ ಕೊಡೋಕ್ಕೇನೇನು ತಿಳ್ಕೊಂಡು ಈ ಮೂಲಕವಾಗಿ ಅಂದನಾಥ ಮಕ್ಕಳಿಗೋಸ್ಕರವಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಗಮನ ಸೆಳೆಯೋದಿಷ್ಟೇ ಶೀಘ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದನ್ನು ಗಮನವರಿಸಿ ರಾಜ್ಯಪಾಲರು ಗದಗ ಸೆಂಟ್ರ್ ಅಂತೇಳಿ ಈ ಮೂಲಕವಾಗಿ ತಿಳಿಸ್ಕೊಳ್ತಾ ನಮ್ಮ ಗದಗ ಟಿ ವಿ ಮಾಧ್ಯಮ ಪತ್ರಿಕೆ ಮಾಧ್ಯಮದವರು ಕೂಡ ಭಾಳಷ್ಟು ಇದನ್ನು ಗಮನ ಬರಿಸಿ ಇಡೀ ನಾಡಿನ ಜನತೆಗೆ ಮುಟ್ಟು ಸುದ್ದಿ ಮುಟ್ಟಿಸ್ಬೇಕಂತೇಳಿ ಈ ಮೂಲಕವಾಗಿ ತಿಳಿಸಿ ನಾನು ಆ ವಿನಯದಿಂದ ಕೇಳ್ಕೊತಾ ಇದ್ದೇನೆ ನಮ್ಮ ಗದಗ ಪರೀಕ್ಷೆ ಸೆಂಟರ್ ಗದಗ ಕೊಡಬೇಕಂತೇಳಿ ಒಂದು ನೂರ ನಲವತ್ತೈದು ಐವತ್ತು ಮಂದಿಲಿ ಗದಗ ಇರೋದ್ರಾಗ ಇಷ್ಟು ಮಂದಿನ ಹುಬ್ಳಿ ಕರ್ಕೊಂಡು ಹೋಗೋದು ಹೆಂಗ ಇವ್ರು ಹೋಗೋದು ಹೆಂಗೆ ಬಡ ಮಕ್ಕಳು ಕಣ್ಣಿಲ್ದವ್ರು ಇವರಿಗೆ ಗಾಡಿ ಹಂಗ ತಂಬೂರಿ ತಬಲಾಡ ಹಾರ್ಮೋನಿಯಂ ಸಿತಾರು ವೈಲಿನ್ ಹೋಗೋದು ಹೆಂಗೆ ವಾದ್ಯ ಅವರಿಗೆ ಒಂದು ಹತ್ತು ರೂಪಾಯಿ ಗತಿ ಇಲ್ದಂಥ ಇರುವಂತ ಮಕ್ಕಳಿಗೆ ಇವರು ಅನ್ಯಾಯ ಮಾಡಿದ್ರೆ ಅದಕ್ಕಾಗಿ ಆಶ್ರಮದ ಒಂದು ಸಂಗೀತಕ್ಕೆ ಅನ್ಯಾಯ ಮಾಡಿದಂಥ ಕುಲಪತಿಗಳು ಇದು ಅದಕ್ಕೆ ನಮ್ಗೆ ಗದಗ ಸೆಂಟ್ರ್ ಕೊಡಲೇಬೇಕಂತೇಳಿ ನಾನು ವಿನಯದಿಂದ ಕೇಳ್ಕೊತೀನಿ ಮತ್ತೆ ಹ್ಞೂ ಹ್ಞೂ ನಮಸ್ಕಾರ ನಮಸ್ಕಾರ